ಹೆಣ್ಣು ಮಕ್ಕಳು ಅತಿ ಹೆಚ್ಚು ಏಕೆ ಮಾತನಾಡುತ್ತಾರೆ? ಕೆಲವರು ಮಾತನಾಡುತ್ತಾರೆ, ಕೆಲವರು ಮಾತನಾಡುವುದಿಲ್ಲ. ಮಾತಿನ ಹಿಂದೆ ಇರುವ ಒಂದು ಮೌನದ. ಹೊಸೂರು ಎಂಬ ಸಣ್ಣ ಊರು. ಅಲ್ಲಿ ಎಲ್ಲರಿಗೂ ಪರಿಚಯವಾದ ಹೆಣ್ಣು ಮಗಳು ಸರಸ್ವತಿ ಇದ್ದಳು. ಯೋಗ್ಯ ಮತ್ತು ಅವಳ ಬಾಯಿ ಎಂದಿಗೂ ನಿಲ್ಲುತ್ತಿರಲಿಲ್ಲ ಎಂದು ಊರಿನವರು ನಗಾಡುತ್ತಿದ್ದರು. ಚಹಾದ ಅಂಗಡಿಯಲ್ಲಿ ಮತ್ತು ಹೊರಗೆ ಓಡಾಡುವವರು ಮತ್ತು ಶಾಲೆಯ ಪಕ್ಕದಲ್ಲಿ ನಿಂತುಕೊಂಡಿರುವ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಅವಳನ್ನು ನೋಡಿ ಹೀಯಾಳಿಸುತ್ತಿದ್ದರು. ಮಾತಿನಲ್ಲಿ ಒಂದೇ ವಾಕ್ಯ, ಆದರೆ ಎಲ್ಲರಿಗೂ ಒಂದೇ ವಾಕ್ಯವಾಗಿತ್ತು. ಆದರೆ ಯಾವುದೇ ಆ ಆ ಮಾತುಗಳು ಏಕೆ ಹೊರಬರುತ್ತವೆ? ಸರಸ್ವತಿ ಬೆಳೆದ ಮನೆ ತುಂಬಾ ಮೌನವಾಗಿತ್ತು. ಅವಳಿಗೆ ನೋವುಗಳು ತುಂಬಾ ತುಂಬಿದ್ದವು. ಯಾರ ಜೊತೆ ಮಾತನಾಡಬೇಕು ಎಂದು ಅವಳಿಗೆ ತಿಳಿಯುತ್ತಿರಲಿಲ್ಲ. ತಂದೆ ಬೆಳಗ್ಗೆ ಎದ್ದು ಬೇಗನೆ ಕೆಲಸಕ್ಕೆ ಹೋಗುತ್ತಿದ್ದ. ತಾಯಿಯು ಕೂಡ ಮನೆಯ ಜವಾಬ್ದಾರಿಯಿಂದ ಅವಳ ಜೊತೆ ಮಾತನಾಡುತ್ತಿರಲಿಲ್ಲ. ಒಂದು ಸ್ವಲ್ಪನೂ ತಾಯಿನೂ ಕಿವಿ ಕೊಡುತ್ತಿರಲಿಲ್ಲ. ಹಾಗಾಗಿ ಮೌನವೇ ಅವಳ ಮಾತಾಗಿತ್ತು. ಹೆಣ್ಣು ಮಕ್ಕಳು ಜಾಸ್ತಿ ಮಾತನಾಡುವುದರಿಂದ ಮನಸ್ಸಿನ ನೋವುಗಳು ಹೊರಬೀಳುತ್ತವೆ. ಆದ ಕಾರಣಕ್ಕೆ ಹೆಣ್ಣು ಮಕ್ಕಳು ಜಾಸ್ತಿ ಮಾತನಾಡುತ್ತಾರೆ ಉತ್ತಮ ಮಾತ್ರ. ಶಾಲೆಯಲ್ಲಿ ಕೂಡ ಅದೇ ಗುರುಗಳು ಏನಾದರೂ ಕ್ವಶನ್ ಕೇಳಿದಾಗ ಸುಮ್ಮನೆ ಕುಳಿತುಕೋ ಎಂದು ಅವಳನ್ನು ಕುಳ್ಳಿರಿಸಿಯೇ ಬಿಡುತ್ತಿದ್ದರು. ಹಾಗಾಗಿ ಅವಳ ಪ್ರಶ್ನೆಗೆ ಉತ್ತರವೂ ಸಿಗುತ್ತಿರಲಿಲ್ಲ. ಹೀಗಾಗಿ ಅವಳು ಜಾಸ್ತಿ ಮಾತನಾಡುತ್ತಿರಲಿಲ್ಲ. ಒಬ್ಬ ಶಿಕ್ಷಕ ಸ್ಕೂಲಿನಲ್ಲಿ ಹೊಸದಾಗಿ ಶಿಕ್ಷಕರು ಬಂದರು. ಆಗ ಬಂದಾಗ ಅವಳ ಮಾತುಗಳನ್ನು ಹೇಳಿದಷ್ಟು ಅಷ್ಟು ಕೇಳುತ್ತಿರುತ್ತಿದ್ದ. ಅವಳಿಗೆ ತುಂಬಾ ಕನಸುಗಳು, ಸಂತೋಷ ಮತ್ತು ಭಯ ಎಲ್ಲವೂ ಅವಳ ಕನಸಿನಲ್ಲಿ ತುಂಬಿದ್ದವು. ಕನಸು ಒಂದು ತುಂಬಾ ಮುಖ್ಯವಲ್ಲವೇ? ಹೆಣ್ಣು ಮಕ್ಕಳ ಭಾವನೆಗಳು ಮತ್ತು ಅವಳ ಸ್ಪಂದನೆಗೆ ಕೊಡುವ ಕಿವಿಗಳು ತುಂಬಾ ಅತ್ಯುತ್ತಮವಾಗಿರುತ್ತದೆ. ಮಾತು ಅವಳಿಗೆ ಶಕ್ತಿಯಾಗಿತ್ತು. ಅವಳ ಮಾತೇ ಅವಳ ಶಕ್ತಿಯಾಗಿತ್ತು. ಮೌನದಲ್ಲಿ ಮುಳುಗಿ ಮುಳುಗಿ ಅವಳಿಗೆ ಸಾಕಾಗಿಬಿಟ್ಟಿತ್ತು. ಮಾತಿನ ದೋಣಿ ಹತ್ತಿದಳು. ಮದುವೆಯಾದ ಮೇಲೆಯೂ ಕೂಡ ಅದೇ ಕಥೆ ಆಗಿತ್ತು ಸರಸ್ವತಿಯದು. ಗಂಡನ ಕೆಲಸದ ಒತ್ತಡದಿಂದ ಅವಳಿಗೆ ಸಮಯವೂ ಕೊಡಲಾರದೆ ಅವಳು ಒಬ್ಬಳೇ ಒಬ್ಬಳೇ ಮಾತನಾಡುತ್ತಾ ಅವಳಿಗೆ ಕಣ್ಣೀರಿಗೆ ಕಣ್ಣೀರು ಕೂಡಿ ಬರುತ್ತಿತ್ತು. ಅವಳ ಭಾವನೆಗಳು ಮತ್ತು ಮೌನಕ್ಕೆ ತಳ್ಳಲ್ಪಟ್ಟವು. ಅವಳ ಮೌನವು ಒಂದು ದೊಡ್ಡ ಕಾರಣವಾಗಿ ಮನಸ್ಸು ಹಿತವಾಗಿ ನುಡಿಯಿತು. ಅದು ಬಾಯಿಂದ ಬರದೆ ಮನಸ್ಸಿನಿಂದ ಕಣ್ಣೀರಿನಿಂದ ಧುಮುಕಿ ಹರಿಯುತ್ತಿದ್ದವು.
ಕೇಳಲಾರದ ಕೊರತೆಯಿಂದ ಒಂದು ಊರಿನಿಂದ ಇನ್ನೊಂದು ಊರಿಗೆ ವಲಸೆ ಹೋಗಿ ಅವಳು ಒಬ್ಬರು ಶಿಕ್ಷಕರು ಬಂದರು. ಅವಳ ಸರಸ್ವತಿ ಮಾತುಗಳನ್ನು ಕೇಳಿ ಕೇಳತೊಡಗಿದರು. ಆಗ ಸರಸ್ವತಿಯು ತುಂಬಾ ಕಣ್ಣೀರಿಟ್ಟು ಅವಳು ತುಂಬಾ ಮಾತನಾಡಿ ತನ್ನ ಮನಸ್ಸಿನ ಕಥೆಯನ್ನು ಹೇಳಲು ಪ್ರಾರಂಭಿಸಿದಳು. ಆ ಗುರುಗಳು ಇವಳ ಕನಸು ಮತ್ತು ಆಸೆಗಳನ್ನು ಕೇಳಿ ಮನೆಯಲ್ಲಿ ಹೆಂಗಸರಿಗೆ ಮತ್ತು ಮಕ್ಕಳಿಗೆ ಸ್ವಲ್ಪ ಸಮಯವಾದರೂ ಕೊಡಬೇಕು ಮಾತನಾಡಲು, ಅವರ ಕಣ್ಣೀರಿಗೆ ನೋವುಗಳನ್ನು ಸ್ವಲ್ಪ ಕೇಳಬೇಕು. ಆದ ಕಾರಣಕ್ಕೆ ಗಂಡು ಮಕ್ಕಳೇ ಆಗಲಿ ಹೆಣ್ಣು ಮಕ್ಕಳೇ ಆಗಲಿ ಜೊತೆ ಜೊತೆಯಲ್ಲಿ ಕುಳಿತುಕೊಂಡು ಸ್ವಲ್ಪ ಮನಸ್ಸಿನ ಭಾವನೆಗಳು ಮತ್ತು ಮಾತನಾಡಿದರೆ ತುಂಬಾ ಹಗುರವಾಗುತ್ತದೆ. ಮನೆಯಲ್ಲಿ ಜಾಸ್ತಿ ಜನರಿದ್ದರೆ ಬೇರೆ ತಂದೆ ತಾಯಿ ಮಕ್ಕಳು ಕೂಡ ದುಡಿಯಲು ಹೋಗುವುದು ಒಂದು ಹೆಣ್ಣಿನ ಮನಸ್ಸು ಯಾರು ಅರ್ಥ ಮಾಡಿಕೊಳ್ಳುವುದು ದೊಡ್ಡ ಶಾಪವಾಗುತ್ತದೆ ಮತ್ತು ದೇವರ ಕೊಟ್ಟ ಶಾಪವಾಗಿ ಕೂಡ ಇರುತ್ತದೆ. ಏಕೆ ಅಂದರೆ ಹೆಣ್ಣು ಮಕ್ಕಳಿಗೆ ಬಾಯಲ್ಲಿ ಮಾತು ನಿಲ್ಲಬಾರದು ಎಂದು ಒಬ್ಬ ಗುರುಗಳು ಕೂಡ ಶಾಪವನ್ನು ಕೊಟ್ಟ ವಿಷಯವು ಆದಿ ಪುರಾಣದಿಂದಲೂ ಬಂದಿರುತ್ತದೆ.